ಪರಮೇಶ್ವರಿ ದುರ್ಗಾ ಪರಮೇಶ್ವರಿ, ಮೇಕೋಡಿನಲ್ಲಿ ನಿಂತ ಜಗದೀಶ್ವರಿ. ಪರಮೇಶ್ವರಿ ದುರ್ಗಾ ಪರಮೇಶ್ವರಿ, ಮೇಕೋಡಿನಲ್ಲಿ ನಿಂತ ಜಗದೀಶ್ವರಿ. ನಮೋ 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 ಪರಮೇಶ್ವರಿ ದುರ್ಗಾ ಪರಮೇಶ್ವರಿ, ಮೇಕೋಡಿನಲ್ಲಿ ನಿಂತ ಜಗದೀಶ್ವರಿ. ತಾಯಿ ನಿನ್ನ ವೈಭವವು ಅಂದವು ಅಂದ, ನವರಾತ್ರಿಯ ವೈಭವವು ಚಂದವು ಚಂದ. ತಾಯಿ ನಿನ್ನ ವೈಭವವು ಅಂದವು ಅಂದ, ನವರಾತ್ರಿಯ ವೈಭವವು ಚಂದವು ಚಂದ. ನಮೋ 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 ಪರಮೇಶ್ವರಿ ದುರ್ಗಾ ಪರಮೇಶ್ವರಿ, ಮೇಕೋಡಿನಲ್ಲಿ ನಿಂತ ಜಗದೀಶ್ವರಿ. ನವಮುನಿಗಳ ತಪಕ್ಕೆ ಒಲಿದ ಮಹಾತಾಯಿಯೇ, ಶ್ರೀಧರ ಸ್ವಾಮಿಯವರ ಭಾಗ್ಯದಾತೆಯೇ. ನವಮುನಿಗಳ ತಪಕ್ಕೆ ಒಲಿದ ಮಹಾತಾಯಿ, ಶ್ರೀಧರ ಸ್ವಾಮಿಯವರ ಭಾಗ್ಯದಾತೆಯೇ. ವರದ ಹಳ್ಳಿಯಿಂದ ಬಂದ ಮುನಿವರ್ಯರ ಇಷ್ಟದಾತೆ ಭಾಗ್ಯದಾತೆ ಮಹಾದೇವಿಯೇ. ಬಂಡಿ ಮೇಲೆ ಜಲ್ಲೆನುತ ಬರುವ ತಾಯಿಯೇ, ಬಂಡಿ ಮೇಲೆ ಜಲ್ಲೆನುತ ಬರುವ ತಾಯಿಯೇ. ನಮೋ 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 ಪರಮೇಶ್ವರಿ ದುರ್ಗಾ ಪರಮೇಶ್ವರಿ, ಮೇಕೋಡಿನಲ್ಲಿ ನಿಂತ ಜಗದೀಶ್ವರಿ. ಹಲವು ರೂಪದಲ್ಲಿ ಕಂಡ ಮೇಕೊಡಮ್ಮನೇ, ಅಮ್ಮ ಎಂದು ಕೂಗಿದಾಗ ಹಲವು ರೂಪದಿ ಕಾಪಾಡಿದೆ ಅಮ್ಮ ನೀನು ಬಂದು ಹರಸಿದಿ. ಕಾಪಾಡಿದೆ ಅಮ್ಮ ನೀನು ಬಂದು ಹರಸಿದಿ. ನಮೋ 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 ಪರಮೇಶ್ವರಿ ದುರ್ಗಾ ಪರಮೇಶ್ವರಿ, ಮೇಕೋಡಿನಲ್ಲಿ ನಿಂತ ಜಗದೀಶ್ವರಿ. ಹಚ್ಚ ಹಸಿರ ಸೊಬಗಿನಲ್ಲಿ ಹರಸುತ್ತ ನಿಂತೆ, ನಿನ್ನನ್ನೇ ಬೇಡುತ್ತ ಅನುದಿನ ನಿಂತೆ. ಹುಲಿಯ ನೇರಿ ಬರುವ ತಾಯಿ ಕೊಡಮ್ಮನೆ, ಹುಲಿಯ ನೇರಿ ಬರುವ ತಾಯಿ ಮೇ ಕೊಡಮ್ಮನೆ. ನಮೋ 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 ಪರಮೇಶ್ವರಿ ದುರ್ಗಾ ಪರಮೇಶ್ವರಿ, ಮೇಕೋಡಿನಲ್ಲಿ ನಿಂತ ಜಗದೀಶ್ವರಿ, ತಾಯಿ ನಿನ್ನ ಸನ್ನಿಧಿಯಲ್ಲಿ ಸಿದ್ಧಿಪೀಠವು, ಇದುವೆ ನೀನು ಒಲಿದ ಸ್ಥಳ ಮಹಾಶಕ್ತಿ ಪೀಠವು. ತಾಯಿ ನಿನ್ನ ಸನ್ನಿಧಿಯಲ್ಲಿ ಸಿದ್ಧಿಪೀಠವು, ಇದುವೆ ನೀನು ಒಲಿದ ಸ್ಥಳ ಮಹಾಶಕ್ತಿ ಪೀಠವು. ಸಿದ್ಧಿ ಮುನಿ ಕಟ್ಟೆ ಸುತ್ತ ಸುತ್ತಿ ಬಂದರೆ ಕಷ್ಟವೆಲ್ಲ ಪರಿಹಾರ ಇಲ್ಲಿ ಬಂದರೆ, ಕಷ್ಟವೆಲ್ಲ ಪರಿಹಾರ ಇಲ್ಲಿ ಬಂದರೆ. ನಮೋ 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 ಪರಮೇಶ್ವರಿ ದುರ್ಗಾ ಪರಮೇಶ್ವರಿ, ಮೇಕೋಡಿನಲ್ಲಿ ನಿಂತ ಜಗದೀಶ್ವರಿ, ಪರಮೇಶ್ವರಿ ದುರ್ಗಾ ಪರಮೇಶ್ವರಿ, ಮೇಕೋಡಿನಲ್ಲಿ ನಿಂತ ಜಗದೀಶ್ವರಿ. ಅನುದಿನವೂ ಪಳಪಳನೆ ಹೊಳೆವ ತಾಯಿಯೇ, ತ್ರಿಕಾಲದ ಪೂಜೆಯಲ್ಲಿ ನಲಿವ ತಾಯಿಯೇ. ಅನುದಿನವೂ ಪಳಪಳನೆ ಹೊಳೆವ ತಾಯಿಯೇ, ತ್ರಿಕಾಲದ ಪೂಜೆಯಲ್ಲಿ ನಲಿವ ತಾಯಿಯೇ. ಚಂಡಿಕಾ ಹೋಮದಿ ಕುಣಿವ ತಾಯಿಯೇ, ಜಾತ್ರೆಯ ದಿನದಂದು ನಲಿವ ತಾಯಿಯೇ. ಸಿದ್ಧಿದಾತೆ ಬುದ್ಧಿದಾತೆ ಮೇ ಕೊಡಮ್ಮನೆ, ಸಿದ್ಧಿದಾತೆ ಬುದ್ಧಿದಾತೆ ಮೇ ಕೊಡಮ್ಮನೆ. ನಮೋ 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 ಪರಮೇಶ್ವರಿ ದುರ್ಗಾ ಪರಮೇಶ್ವರಿ, ಮೇಕೋಡಿನಲ್ಲಿ ನಿಂತ ಜಗದೀಶ್ವರಿ. ಮೂಕಾಂಬಿಕೆ ದೇವಿಯು ನೀನೆ ತಾಯಿಯೇ, ದುರ್ಗಾ ಪರಮೇಶ್ವರಿಯು ನೀನೆ ತಾಯಿಯೇ. ಮೂಕಾಂಬಿಕೆ ದೇವಿಯು ನೀನೆ ತಾಯಿಯೇ, ದುರ್ಗಾ ಪರಮೇಶ್ವರಿಯು ನೀನೆ ತಾಯಿಯೇ. ಒಂಬತ್ತು ಶಕ್ತಿ ಐಕ್ಯ ಇರುವ ಸನ್ನಿಧಿ, ಒಂಬತ್ತು ಶಕ್ತಿ ಐಕ್ಯ ಇರುವ ಸನ್ನಿಧಿ, ಮೇಕೋಡು ಅಮ್ಮನ ಪುಣ್ಯ ಸನ್ನಿಧಿ, ಮೇಕೋಡು ಅಮ್ಮನ ಪುಣ್ಯ ಸನ್ನಿಧಿ. ನಮೋ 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 ಪರಮೇಶ್ವರಿ ದುರ್ಗಾ ಪರಮೇಶ್ವರಿ, ಮೇಕೋಡಿನಲ್ಲಿ ನಿಂತ ಜಗದೀಶ್ವರಿ, ತಾಯ ನಿನಗೆ ಶಿರಬಾಗಿ ನಮಿಪೆ ನಾನಿಂದು. ಉದ್ಧರಿಸು ಮಹಾಮಾತೆ ಎಂದೆಂದಿಗೂ, ತಾಯ ನಿನಗೆ ಶಿರಬಾಗಿ ನಮಿಪೆ ನಾನಿಂದು. ಉದ್ಧರಿಸು ಮಹಾಮಾತೆ ಎಂದೆಂದಿಗೂ, ಕೈ ಹಿಡಿದು ಕಾಪಾಡು ಓ ನಮ್ಮಮ್ಮ, ಕೈ ಹಿಡಿದು ಕಾಪಾಡು ಓ ನಮ್ಮಮ್ಮ, ಬೆಂಬಿಡದೆ ಕಾಪಾಡು ಮೇಕೋಡಮ್ಮ, ಬೆಂಬಿಡದೆ ಕಾಪಾಡು ಮೇಕೋಡಮ್ಮ. ನಮೋ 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 ಪರಮೇಶ್ವರಿ ದುರ್ಗಾ ಪರಮೇಶ್ವರಿ, ಮೇಕೋಡಿನಲ್ಲಿ ನಿಂತ ಜಗದೀಶ್ವರಿ, ತಾಯಿ ನಿನ್ನ ಮಹಿಮೆಯು ಬಹಳ ಅಪಾರ. ಇಷ್ಟೊಂದು ಜನಸಾಗರ ನಿನ್ನ ಮಹಿಮೆಯು, ತಾಯಿ ನಿನ್ನ ಮಹಿಮೆಯು ಬಹಳ ಅಪಾರ. ಇಷ್ಟೊಂದು ಜನಸಾಗರ ನಿನ್ನ ಮಹಿಮೆಯು, ಎಲ್ಲೆಡೆ ಹರಡಿದೆ ನಿನ್ನ ಕೀರ್ತಿಯು, ಎಲ್ಲೆಡೆ ಹರಡಿದೆ ನಿನ್ನ ಕೀರ್ತಿಯು. ಅನ್ನ ಪ್ರಸಾದಕ್ಕೆ ಜನಸಾಗರವು, ಅನ್ನ ಪ್ರಸಾದಕ್ಕೆ ಜನಸಾಗರವು. ಹರಸುತಾಯೆ ಒಲಿದು ಬಾರೆ ಮೇಕೋಡಮ್ಮ, ಹರಸುತಾಯೆ ಒಲಿದು ಬಾರೆ ಮೇಕೊಡಮ್ಮನೇ, ಇಷ್ಟದಾತೆ ಸಿದ್ಧಿದಾತೆ ಮೇಕೊಡಮ್ಮನೇ, ಇಷ್ಟದಾತೆ ಭಾಗ್ಯದಾತೆ ಮೇಕೊಡಮ್ಮನೇ, ಮೇಕೊಡಮ್ಮನೇ, ಮೇಕೊಡಮ್ಮನೇ. ನಮೋ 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 ಪರಮೇಶ್ವರಿ ದುರ್ಗಾ ಪರಮೇಶ್ವರಿ, ಮೇಕೋಡಿನಲ್ಲಿ ನಿಂತ ಜಗದೀಶ್ವರಿ. ನಮೋ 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 ಪರಮೇಶ್ವರಿ ದುರ್ಗಾ ಪರಮೇಶ್ವರಿ, ಮೇಕೋಡಿನಲ್ಲಿ ನಿಂತ ದುರ್ಗಾ ಪರಮೇಶ್ವರಿ.